Hi friends, welcome back to my channel. Friends, ಇವತ್ತು ಒಂದು ಸೂಪರ್ ಆದಂತಹ ಒಂದು ಮನಿ ಸೇವಿಂಗ್ ಟಿಪ್ಸನ್ನು ನಾನು ನಿಮಗೋಸ್ಕರ ತಂದಿದ್ದೀನಿ ಫ್ರೆಂಡ್ಸ್. ಈ ನಾನು ಆಲ್ ಈಗ ಆಲ್ರೆಡಿ ಹಲವಾರು ಮನಿ ಸೇವಿಂಗ್ ಟಿಪ್ಸ್ಗಳನ್ನ ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಆದರೆ ಇವತ್ತು ನಾನು ತೋರಿಸುವಂತಹ ಒಂದು ಮನಿ ಸೇವಿಂಗ್ ಟಿಪ್ಸ್ನ ನೀವು ಫಾಲೋ ಮಾಡ್ಕೊಬರೋದ್ರಿಂದ ನಿಮಗೆ ನಿಮ್ಮ ಕೈಯಲ್ಲಿ ಆದಷ್ಟು ಒಳ್ಳೆ ಅಮೌಂಟ್ನೇ ನೋಡ್ಬೋದು ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಈಗ ನಾವು ಜಾಸ್ತಿ ಮಾತಾಡೋದೇನು ಬೇಡ ಫ್ರೆಂಡ್ಸ್. ಯಾಕೆ ಅಂತ ಹೇಳಿದ್ರೆ ಆಲ್ರೆಡಿ ನೀವು ನನಗೆ ಕಮೆಂಟ್ಸಲ್ಲೆಲ್ಲ ನೀವು ಜಾಸ್ತಿ ಕುಯ್ತೀರಾ ಅಂತ ಹೇಳಿದ್ದೀರಿ. ಹಾಗಾಗಿ ನಾನು ಜಾಸ್ತಿ ನಿಮ್ಮ ಹತ್ರ ಕುಯ್ ನಿಮಗೆ ಕುಯ್ಯೋಕ್ಕೆ ಹೋಗಲ್ಲ. ಈಗ ನಾನು ತೋರಿಸುವಂತಹ ಈ ಮನಿ ಸೇವಿಂಗ್ ಟಿಪ್ಸು ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಹಣದ ಅವಶ್ಯಕತೆ ಇದ್ದೇ ಇರುತ್ತೆ. ಹಾಗಾಗಿ ಮನಿ ಸೇವಿಂಗ್ ಟಿಪ್ಸ್ ಅನ್ನೋದನ್ನ ನಾವು ಯೂಸ್ ಮಾಡಿಕೊಂಡು ನಾವು ಆದಷ್ಟು ಒಂದು ಒಳ್ಳೆಯ ರೀತಿಯಲ್ಲಿ ನಮ್ಮ ಕೈ ತುಂಬ ಹಣ ನೋಡ್ಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಆ ಒಂದು ಮನಿ ಸೇವಿಂಗ್ ಟಿಪ್ಸ್ನ ನಾವು ಯಾವ ರೀತಿ ಮನೆಯಲ್ಲೇ ಮಾಡ್ಕೋಬೋದು, ಬರೀ ಅಂದರೆ ಹೊರಗಡೆ ಕೆಲಸಕ್ಕೆಲ್ಲ ಹೋಗಿ ನಾವು ವರ್ಕಿಂಗ್ ವುಮೆನ್ಸ್ಗಳೆಲ್ಲ ಸೇವ್ ಮಾಡ್ಕೋತಾರಲ್ಲ, ಆ ರೀತಿ ಬರೀ ಅವರೇ ಮಾಡಬೇಕು, ವರ್ಕಿಂಗ್ ವುಮೆನ್ಸ್ಗಳೇ ಮನಿ ಸೇವಿಂಗ್ ಮಾಡಬೇಕು, ಅದು ನಾವು ಮನೇಲಿರುವಂತಹ ಗೃಹಿಣಿಯರು ಯಾಕೆ ಮನಿ ಸೇವಿಂಗ್ಸ್ ಮಾಡಬಾರ್ದು ಅಂತ ಎಲ್ಲರ ಹತ್ರ ಎಲ್ಲರ ತಲೆಯಲ್ಲೂ ಕಾಡ್ತಾ ಇರುತ್ತಲ್ವ. ಹಾಗೆ ಈಗ ಹೊರಗಡೆ ಎಲ್ಲೂ ದುಡಿಯೋಕ್ಕೆ ಹೋಗ್ದೇನೆ, ಅಂದರೆ ವರ್ಕಿಂಗ್ ವುಮೆನ್ಸ್ಗಳ ಹತ್ರ ಆ ರೀ ಅವರ ರೀತಿಯಲ್ಲಿ ನಾವು ಹೊರಗಡೆ ಎಲ್ಲೂ ದುಡಿಯೋಕ್ಕೆ ಹೋಗ್ದೇನೆ ನಾವು ಮನೆಯಲ್ಲೇ ಸಿಗುವಂತಹ ಸಣ್ಣ ಸಣ್ಣ ಕಾಯಿನ್ಸ್ಗಳಿಂದಲೂ ಸಹ ನಾವು ಯಾವ ರೀತಿ ಒಂದು ಮನಿ ಸೇವಿಂಗ್ ಟಿಪ್ಸ್ನ ಮಾಡ್ಕೋಬೋದು ಅನ್ನೋದನ್ನು ನಾನು ನಮ್ಮ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಇದಕ್ಕೆ ನೀವು ಡೈಲಿ ಅಮೌಂಟ್ನ ಹಾಕಬೇಕು ಅಂತ ಏನಿಲ್ಲ. ವಾರದಲ್ಲಿ ನೀವು ಒಂದು ದಿನ ಮಾತ್ರ ನೀವು ಅಮೌಂಟ್ನ ಸೇವ್ ಮಾಡ್ಕೊಬರೋದ್ರಿಂದ ಒಂದು ಸೂಪರ್ ಆದಂತಹ ಒಂದು ಆದಷ್ಟು ಹೆಚ್ಚಿಗೆ ಇರುವಂತಹ ಒಂದು ಮನಿನ ನಿಮ್ಮ ಕೈಯಲ್ಲಿ ಸೇವ್ ಮಾಡ್ಕೋಬೋದು, ಒಂದು ಒಳ್ಳೆಯ ಅಮೌಂಟ್ನೇ ನೀವು ಗಳಿಸ್ಕೋಬೋದು ಅಂತ ನಾನು ನಿಮಗೆ ಅದು ಯಾವ ರೀತಿ ಮಾಡೋದು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದ್ರೆ ಇಂಥ ಒಳ್ಳೆಯ ವಿಡಿಯೋಗೋಸ್ಕರ ನೀವೇನಾದ್ರು ಕಾಯ್ತಾ ಇದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಆಲ್ರೆಡಿ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನಮ್ಮ ಚಾನೆಲ್ನ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಶೇರ್ ಮಾಡಿ. ಅವರು ಯೂಸ್ ಮಾಡಿಕೊಂಡು ಅವರು ಅವ್ರ ಏನೇ ಪ್ರಾಬ್ಲಮ್ಸ್ಗಳಿದ್ರು ಸಾಲ್ವ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಹಾಗಾದರೆ ಜಾಸ್ತಿ ನಾವು ವೆಯ್ಟ್ ಮಾಡೋದು ಬೇಡ, ವೀಡಿಯೋನ ಶುರು ಮಾಡೋಣ ಬನ್ನಿ. ಹಾಂ ಫ್ರೆಂಡ್ಸ್, ನೋಡಿ ನಾನು ನಿಮಗೆ ಇಲ್ಲಿ ಒಂದು ಮನಿ ಸೇವಿಂಗ್ ಟಿಪ್ಸ್ನ ನಾನಿಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನು ಆಲ್ರೆಡಿ ನಿಮಗೆ ಈ ಮನಿ ಸೇವಿಂಗ್ನ ಯಾವ ರೀತಿ ಮಾಡೋದು ಅಂತ ಹಲವಾರು ವೀಡಿಯೋಗಳು ಹೇಳಿದ್ದೀನಲ್ವ. ಹಾಗಾಗಿ ಈಗ ನಾನು ಇನ್ನೊಂದು ಮೆಥಡಲ್ಲಿ ನಾನು ನಿಮಗೆ ಒಂದು ಮನಿ ಸೇವಿಂಗ್ ಟಿಪ್ಸ್ನ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಅದೇನಂತಂದರೆ ನೋಡಿ, ನಾನು ತೋರಿಸುವಂಥದ್ದು ಇದು ಈ ಮ ಇದು ವಾರದಲ್ಲಿ ಒಂದು ದಿನ ಮಾಡ್ಕೊಳ್ಳುವಂತಹ ಮನಿ ಸೇವಿಂಗ್ ಟಿಪ್ಸ್ ಅಂತಲೇ ಹೇಳ್ಬೋದು. ಅಂದರೆ ವೀಕ್ಲಿ ನೋಡಿ, ಅಂದರೆ ವೀಕ್ಲಿ ಮನಿ ಸೇವಿಂಗ್ ಟಿಪ್ಸ್ ಅಂತ, money saving money saving ಟಿಪ್ಸ್ ಅಂತ ಹೇಳ್ಬೋದು. ನೋಡಿ, ವೀಕ್ಲಿ ಮನಿ ಸೇವಿಂಗ್ ಟಿಪ್ಸ್ ಅಂತಲೇ ಹೇಳ್ಬೋದು. ನೋಡಿ, ವಾರದಲ್ಲಿ ಒಂದು ದಿನ ಮಾತ್ರ ನೀವು ಈ ರೀತಿ ಮನಿ ಸೇವಿಂಗ್ನ ಮಾಡ್ಕೊಳ್ಳೋದ್ರಿಂದ ನೀವು ಆದಷ್ಟು ನೀವು ಒಂದು ಒಳ್ಳೆ ಅಮೌಂಟ್ನ ನೋಡ್ಬೋದು ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ಇದನ್ನ ಈ ಮ ಈ ಮನಿ ಸೇವಿಂಗ್ನ ಯಾರು ಬೇಕಾದ್ರೂ ಮಾಡ್ಕೋಬೋದು. ಅಂದರೆ ಮನೆಯಲ್ಲಿರುವಂತಹ ಗೃಹಿಣಿಯರಾಗಿರ್ಬೋದು, ಇಲ್ಲ ನಾವು ಡೈಲಿ ದುಡ್ಡನ್ನ ಸೇವ್ ಮಾಡೋಕ್ಕಾಗಲ್ಲ, ಬೇಕಾದ್ರೆ ವಾರದಲ್ಲಿ ಬೇಕಾದ್ರೆ ಒಂದು ದಿನ ಸೇವ್ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಅವ್ರು ಬೇಕಾದ್ರೆ ಮಾಡ್ಬೋದು. ಮತ್ತು ಈಗ ಡೈಲಿ ಫೈನಾನ್ಸ್ ಮಾಡ್ತಾ ಇರ್ತಾರಲ್ಲ, ಅವ್ರಿಗೆ ದುಡ್ಡು ಇಡೋಕ್ಕಾಗಲ್ಲ, ವಾರದಲ್ಲಿ ಬೇಕಾದ್ರೆ ನಾವು ಒಂದಿನ ಒಂದು ಅಮೌಂಟನ್ನ ನಾವು ಎತ್ತಿಟ್ಟು ಮನಿ ಸೇವಿಂಗ್ ಮಾಡ್ಕೋತೀವಿ ಅಂತ ಅನ್ನೋರು. ಮತ್ತು ಈಗ ಮಾರ್ಕೆಟ್ಗಳಲ್ಲಿ ಎಲ್ಲ ಸ ಅಂದರೆ ಈಗ ತರಕಾರಿ ವ್ಯಾಪಾರ ಮಾಡೋರಾಗಿರ್ಬೋದು, ಹಣ್ಣಿನ ವ್ಯಾಪಾರಗಳು ಮಾಡೋದಾಗಿರ್ಬೋದು, ಆ ರೀತಿಯಲ್ಲಿ ಯಾವುದೇ ಒಂದು ರೀತಿಯಾದಂತಹ ಒಂದು ಬಿಸ್ನೆಸ್ ಮಾಡ್ತಾ ಇರ್ತಾರೆ ನೋಡಿ, ಅಂಥವರು ಇದನ್ನ ತುಂಬ ಈಸಿಯಾಗಿ ನೀವು ಡೈಲಿ ಅಮೌಂಟ್ನ ಎತ್ತಿಡೋಕ್ಕಾಗಲ್ಲ ಅಂತ ಅಂದ್ರೂ ಸಹ ನೀವು ಒಂದು ವಾರದಲ್ಲಿ ಅಂದರೆ ವೀಕ್ಲಿ ಅಂದರೆ ವಾರದಲ್ಲಿ ಒಂದು ದಿನ ಮನಿ ಸೇವಿಂಗ್ನ ಮಾಡ್ಕೊಳ್ಳೋದ್ರಿಂದ ನೀವು ಒಂದು ಒಳ್ಳೆಯ ಒಂದು ಅಮೌಂಟ್ನ ನೋಡ್ಬೋದು ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಮನಿ ಸೇವಿಂಗ್ ಮಾಡೋದು ನಮ್ಮ ಲೈಫಲ್ಲಿ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಈಗ ಕಷ್ಟ ಬಂತು ಅಂತಂದರೆ ತಕ್ಷಣ ಯಾರೂ ದುಡ್ಡು ಕೊಡಲ್ಲ ಅಲ್ವಾ? ಅದೇ ಅದೇ ಅಮೌಂಟು ನಮ್ಮ ಹತ್ರ ಇದ್ದರೆ ಆ ದುಡ್ಡಿಂದ, ಅಲ್ಲ ಯಾರಿಗೂ ಕಷ್ಟ ಬರೋದು ಬೇಡ, ನಾನು ಹೇಳ್ತಾ ಇರೋದು ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿರಿ. ಅಲ್ಲ, ಆಲ್ರೆಡಿ ನಾನು ಹೇಳ್ತಾ ಇರೋದು ಯಾರೂ ಅಮೌಂಟನ್ನ ಕೊಡೋಕ್ಕೆ ಬರೋಲ್ಲ, ಮತ್ತು ನಮ್ಗೆ ಯಾರೂ ಹೆಲ್ಪ್ ಮಾಡೋಕ್ಕೆ ಬರೋಲ್ಲ, ಮಾಡ್ತೀವಿ ಅಂತ ಅಂತಾರೆ ಹೊರತು ದುಡ್ಡಿನ ವಿಷಯದಲ್ಲಿ ಯಾರೂ ಹೆಲ್ಪ್ ಮಾಡೋಲ್ಲ. ಹಾಗಾಗಿ ನಾವು ಒಂದು ಅಮೌಂಟನ್ನ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಒಂದು ಅಮೌಂಟನ್ನ ನಾವು ಸೇವ್ ಮಾಡ್ಕೊಂಡು ಬರೋದ್ರಿಂದ ನಾವು ಒಂದು ಅದೇ ಅದೇ ಅಮೌಂಟು ನಮ್ಮ ಕಷ್ಟ ಕಾಲಕ್ಕೆ ಆಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ನಮ್ಮ ಲೈಫಲ್ಲಿ ಈ ಮನಿ ಸೇವಿಂಗ್ ಅನ್ನೋದು ಒಂದು ತುಂಬ ತುಂಬಾ ಒಂದು ವೆರಿ ವೆರಿ ಇಂಪಾರ್ಟೆಂಟ್ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ವೀಕ್ಲಿ ಮನಿ ಸೇವಿಂಗ್ ಟಿಪ್ಸ್ನ ನಾನೀಗ ಯಾವ ರೀತಿ ಮಾಡೋದು ಅಂತ ಅಂದರೆ, ಇದು ನೋಡಿ, ಇದು ನಮ್ಮ ಫ್ಯೂಚರ್ಗೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ನೋಡಿ, ಇದು ನಮ್ಮ ಫ್ಯೂಚರ್ಗೆ ತುಂಬಾ ಒಳ್ಳೆಯದು. ಅಂದರೆ ಈ ಮನಿ ಸೇವಿಂಗು ಮನಿ ಸೇವಿಂಗು ನಾವು ಮಾಡೋದು ನಮ್ಮ ಫ್ಯೂಚರ್ಗೆ ತುಂಬ ತುಂಬಾ ಒಂದು ವೆರಿ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ನೋಡಿ, ಈ ಮನಿ ಸೇವಿಂಗ್ ಮಾಡ್ಕೊಳ್ಳೋದ್ರಿಂದ ನಮಗೆ ಏನಾಗುತ್ತೆ ಅಂತಂದರೆ, ಈ ಅಮೌಂಟು ನಮ್ಮ ಮಕ್ಕಳ ಎಜುಕೇಷನ್ಗಾಗಿರ್ಬೋದು, ಈ ಎಜುಕೇಷನ್ಗಾದರೂ ಯೂಸ್ ಮಾಡ್ಕೋಬೋದು. ಇಲ್ಲ ನಮಗೆ ಲೋನ್ ಇದೆಯಪ್ಪ, ಒಂದು ಲೋನ್ ಅಮೌಂಟನ್ನ ಕ್ಲಿಯರ್ ಮಾಡಬೇಕು ಅನ್ನೋದಕ್ಕಾದ್ರೂ ಬೇಕಾದ್ರೆ ನಾವು ಈ ಮನಿ ಸೇವಿಂಗ್ನ ಮಾಡ್ಕೋಬೋದು. ಇಲ್ಲ ನಮಗೆ ಹೌಸ್ದು ಅಂದರೆ ಮನೆ ಕಟ್ತಾ ಇರ್ತೀವಿ, ಮನೆ ಕಟ್ಟಿರುವಂತಹ ಸಾಲ ಇದೆ ಅಂತ ಹೇಳಿದ್ರೆ ಅದಕ್ಕೆ ಅದಕ್ಕೆ ಬೇಕಾದ್ರೂ ನಾವು ಅಂದರೆ ಅದಕ್ಕೆ ಬೇಕಾದ್ರೂ ನಾವು ಈ ಅಮೌಂಟನ್ನ ನಾವು ಯೂಸ್ ಮಾಡ್ಕೋಬೋದು. ಇಲ್ಲ ಯಾವ್ದಾದ್ರು ಒಂದು ಬಿಸ್ನೆಸ್ಸಿಗೆ ಹಾಕ್ತೀವಿ ನಾವು ಈ ಅಮೌಂಟನ್ನ ಅನ್ನೋರು ಸಹ ನೋಡಿ, ಒಂದು ಬಿಸ್ನೆಸ್ಗಾದ್ರೂ ಹಾಕ್ಕೊಂಡು ಒಂದು ಒಳ್ಳೆಯ ಒಂದು ಮನಿ ಸೇವಿಂಗ್ ಮಾಡಿಕೊಂಡು ಮಾಡಿಕೊಂಡಂತಹ ಆ ಅಮೌಂಟನ್ನ ನೀವು ಬಿಸ್ನೆಸ್ಗಾದ್ರೂ ಹಾಕ್ಕೊಂಡು ಒಂದು ಒಳ್ಳೆಯ ರೀತಿಯಲ್ಲಿ ನೀವು ಅಮೌಂಟನ್ನ ಗಳಿಸ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್.
ಅದ್ರ ಜೊತೆಗೆ ಫ್ರೆಂಡ್ಸ್, ಮನಿ ಅನ್ನೋದು ನಮಗೆ ಎಷ್ಟು ಇಂಪಾರ್ಟೆಂಟು ಅಂತ ಹೇಳಿದ್ರೆ, ಈಗ ನಮ್ಮ ನಾವು ಸೇವ್ ಮಾಡಿಕೊಂಡಂತಹ ಹಣ ಇದ್ದರೆ ಅಕಸ್ಮಾತ್ ಏನಾದರೂ ಹೆಲ್ತ್ ಪ್ರಾಬ್ಲಮ್ಮು, ಹೆಲ್ತ್ ಇಶ್ಯೂ ಆಯಿತು ಅಂತ ಅಂದರೆ ಅದಕ್ಕೂ ಸಹ ನಾವು ಆದಷ್ಟು ಈಗ ತಕ್ಷಣ ಬೇಕು, ಈಗ ಹೆಲ್ತ್ ಪ್ರಾಬ್ಲಮ್ ಆಗೋಗಿದೆ ನಮಗೆ ತಕ್ಷಣ ದುಡ್ಡು ಬೇಕು ಅಂತ ಅಂದರೆ ಯಾರು ಕೊಟ್ಬಿಡ್ತಾರೆ ನೀವೇ ಹೇಳಿ? ಎಲ್ಪ್ ಮಾಡ್ತಾರೆ, ಕೆಲವ್ರು ಮಾಡ್ತಾರೆ, ಇನ್ನು ಕೆಲವರು ಅಯ್ಯೋ ನಮ್ಗೆ ಯಾಕೆ ಬೇಕಪ್ಪ, ಫಸ್ಟು ನಮ್ಮದು ನೋಡ್ಕೊಳ್ಳೋಣ, ಅವ್ರಿಗೆಲ್ಲರೂ ದುಡ್ಡು ಉಡುತ್ತೆ ಅನ್ನೋ ಸ್ವಾರ್ಥಿಗಳು ಸಹ ಇರ್ತಾರೆ. ಹಾಗಂತ ಹೇಳಿ ಎಲ್ಲರೂ ಹಾಗೇ ಇರ್ತಾರೆ ಅಂತ ಅಲ್ಲ ಫ್ರೆಂಡ್ಸ್, ಕೆಲವು ಕೆಲವು ವ್ಯಕ್ತಿಗಳು ಆ ರೀತಿ ಇರ್ತಾರೆ. ಸುಮ್ಮನೆ ಈಗ ನಾವು ಅವ್ರ ಹತ್ರ ಕೈ ಚಾಚಿ ನಾವು ದುಡ್ಡು ಅಮೌಂಟನ್ನ ಅವರೇನು ಅಲ್ಲ, ನೀವು ಅವ್ರ ಹತ್ರ ಈಸ್ಕೊಂಡ್ರು ಅವರೇ ನಿಮಗೆ ಬಿಟ್ಟಿಯ ಕೊಡಲ್ಲ ಅಲ್ವಾ? ಈಗ ಬಡ್ಡಿಗೋ ಇಲ್ಲ ಅಮೌಂಟ್ ವಾಪಸ್ ಕೊಡು ಅಂತ ತಾನೇ ಕೊಡೋದು. ಅದ್ರ ಬದಲು ನಾವು ಸಣ್ಣ ಸಣ್ಣ ಕಾಯಿನ್ಸ್ಗಳಿಂದಾದರೂ ಆಗಿರ್ಬೋದು, ಸಣ್ಣ ಸಣ್ಣ ಒಂದು ಅಮೌಂಟ್ಗಳಿಂದನಾದರೂ ಆಗಿರ್ಬೋದು, ಒಂದು ಮನಿ ಸೇವಿಂಗ್ ಅಂತ ಮಾಡ್ಕೊಂಡು ಬರೋದ್ರೆ ಬಂದರೆ ಆ ಅಮೌಂಟ್ ನಮ್ಮ ಕೈಲಿದ್ದರೆ ಈಗ ದಿಢೀರಂತ ಹೆಲ್ತ್ ಪ್ರಾಬ್ಲಮ್ ಆಯಿತು ಅಂತಂದರೆ ಅದೇ ಅಮೌಂಟನ್ನ ನಾವು ಯೂಸ್ ಮಾಡಿಕೊಂಡು ನಮ್ಮ ಹೆಲ್ತನ್ನ ನಾವು ಚೆನ್ನಾಗಿ ನೋಡ್ಕೋಬೋದಲ್ವ? ಅಲ್ಲ, ಎಲ್ಲರೂ ಚೆನ್ನಾಗಿರಿ ಫ್ರೆಂಡ್ಸ್, ಯಾರಿಗೂ ಹೆಲ್ತ್ ಪ್ರಾಬ್ಲಮ್ ಬರೋದು ಬೇಡ. ಆದರೆ ನಾನು ನಿಮಗೆ ಒಂದು ಎಕ್ಸಾಂಪಲ್ ಎಕ್ಸಾಂಪಲ್ಲು ಕೊಟ್ಟಿದ್ದಷ್ಟೇ. ಹಾಗಾಗಿ ನಾವು ಮನಿ ಸೇವಿಂಗ್ ಅಂತ ಅನ್ನೋದು ನಮ್ಮ ಜೀವನದಲ್ಲಿ ತುಂಬ ತುಂಬಾ ಒಂದು ವೆರಿ ವೆರಿ ಇಂಪಾರ್ಟೆಂಟ್ ಅಂತಲೇ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ, ಅಂದರೆ ಮೇನು ಮೇನ್ ಅಂತ ಅಂದರೆ ಹೆಲ್ತ್ ಪ್ರಾಬ್ಲಮ್, ಹೆಲ್ತ್ ಇಶ್ಯೂಗೋಸ್ಕರನಾದರೂ ನಾವು ಒಂದು ಮನಿ ಸೇವಿಂಗ್ ಮಾಡ್ಕೋಬೋದು ಅಂತಲೇ ನಾವು ಹೇಳ್ಬೋದು. ಇದನ್ನು ಯಾವ ರೀತಿ ನಾವು ಮಾಡ್ಕೋಬೋದು ಅನ್ನಂತಂದರೆ, ಈಗ ನೀವು ವಾರದಲ್ಲಿ ಒಂದು ದಿನ ನೀವು, ನಾನು ನಾನು ಆಲ್ರೆಡಿ ಆಗಲೇ ನಿಮ್ಗೆ ಹೇಳಿದೆ, ವಾರದಲ್ಲಿ ಒಂದು ದಿನ ನೀವು ಈ ಮನಿ ಸೇವಿಂಗ್ ಟಿಪ್ಸ್ ಮನಿ ಸೇವಿಂಗ್ನ ಮಾಡ್ಕೋಬೋದು. ಅಂದರೆ ನೀವು ನೆಕ್ಸ್ಟ್ ನೋಡಿ, ನೆಕ್ಸ್ಟು ನೀವು ಸಂಡೇ ಸಂಡೇ ಸಂಡೇನಾದರೂ ಮಾಡ್ಕೊಳ್ಳಿ, ಇಲ್ಲ ಮಂಡೇನಾದರೂ ಮಾಡ್ಕೊಳ್ಳಿ. ಅಂದರೆ ವಾರದಲ್ಲಿ ಒಂದು ದಿನನಾದರೂ ನೀವು ನೀವು ಸಂಡೇ ಮಾಡ್ಬೋದು, ಮಂಡೇ ಮಾಡ್ಬೋದು. ಹಾಗೆ ಅಂದರೆ ಅಂದರೆ ಭಾನುವಾರನಾದ್ರು ಮಾಡಿ, ಸೋಮವಾರನಾದರೂ ಮಾಡಿ, ಇಲ್ಲ ಮಂಗಳವಾರ, ಇಲ್ಲ ಬುಧವಾರ, ಆ ರೀತಿ ನೀವು ಯಾವ ವಾರನಾದರೂ ಮಾಡ್ಕೊಳ್ಳಿ. ಅಂದರೆ ವಾರದಲ್ಲಿ ಒಂದು ದಿನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಒಳ್ಳೆ ರಿಸಲ್ಟೇ, ಒಂದು ಒಳ್ಳೆ ಅಮೌಂಟೇ ನಿಮ್ಮ ಕೈಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ವಾರದಲ್ಲಿ ಈಗ ವೀಕ್ಲಿ ಮನಿ ಸೇವಿಂಗ್ ಆದ್ದರಿಂದ ಇದು ವಾರದಲ್ಲಿ ನೀವು ಇದು ಏನಾಗುತ್ತೆ ಅಂತಂದರೆ, ವಾರದಲ್ಲಿ ನೀವು ನೋಡಿ, ವಾರದಲ್ಲಿ ನೀವು ಒಂದು ದಿನ, ವಾರದಲ್ಲಿ ಒಂದು ದಿನ ನೀವು ಅಂದರೆ ವಾರದಲ್ಲಿ ಒಂದು ದಿನ ನೀವು ಈ ಮನಿ ಸೇವಿಂಗ್ನ ತುಂಬ ಈಸಿಯಾಗಿ ನೀವು ಯಾರು ಬೇಕಾದರೂ ಮಾಡ್ಕೋಬೋದು. ಅಂದರೆ ಈಗ ವಾರದಲ್ಲಿ ಈಗ ಭಾನುವಾರನೇ ಅಂದ್ಕೊಳ್ಳಿ, ಇಲ್ಲ ಭಾನುವಾರನೇ ಅಂತ ಅಂದ್ಕೊಳ್ಳಿ, ಏಕೆಂದರೆ ಭಾನುವಾರ ಆಲ್ರೆಡಿ ಎಲ್ಲರಿಗೂ ಹಾಲಿಡೇ ಇರುತ್ತಲ್ವ. ಹಾಗಾಗಿ ಈಗ ಭಾನುವಾರ ನೀವು ನಿಮ್ಮ ಫ್ಯಾಮಿಲಿ ಜೊತೆ ಎಲ್ಲ ಶಾಪಿಂಗ್ಗೆ ಅಂತ ಹೋಗಬೇಕಾಗುತ್ತೆ ಅಲ್ವಾ. ಶಾಪಿಂಗ್ಗೆ ಅಂತ ಹೋದ್ಮೇಲೆ ಅಮೌಂಟ್ ಖರ್ಚಾಗದೇ ಇರುತ್ತಾ? ಖರ್ಚಾಗೇ ಆಗುತ್ತೆ ಅಲ್ವಾ ಫ್ರೆಂಡ್ಸ್. ಹಾಗಾಗಿ ನೆಕ್ಸ್ಟ್ ಶಾಪಿಂಗಾದರೂ ಹೋಗ್ಬೋದು, ಅಂದರೆ ಏನಾದ್ರು ನೀವು ತೊಗೊಳಕ್ಕಾದರೂ ಹೋಗ್ಬೋದು. ಇಲ್ಲ ಇಲ್ಲ ವಾರದಿನ ಒಂದು ವಾರದಲ್ಲಿ ಒಂದು ದಿನಪ್ಪ ಡಿನ್ನರ್ ಮಾಡೋಣ ಅಂತೇಳಿ ನೀವು ಅಂದರೆ ವಾರದಲ್ಲಿ ಒಂದು ದಿನ ಡಿನ್ನರ್ ಅಂತನಾದ್ರು ನೀವು ಹೋಗ್ಬೋದು, ಡಿನ್ನರ್ಗಾದರೂ ಹೋಗ್ಬೋದು. ಇಲ್ಲ ಅಂದರೆ ಹೊರಗಡೆ ಔಟ್ಸೈಡ್ಗೆ ಹೋಗಿ ಹೋಗಿ ಬರ್ತೀವಿ ನಾವೆಲ್ಲರೂ, ಅಂದರೆ ಫ್ಯಾಮಿಲಿ ಎಲ್ಲರೂ ಅಂತ ನೀವು ಔಟ್ಸೈಡ್ಗಾದರೂ ಹೋಗಿ ಬರ್ಬೋದು. ನೋಡಿ, ಶಾಪಿಂಗಾದ್ರು ಮಾಡ್ಬೋದು, ಡಿನ್ನರ್ಗಾದ್ರು ಹೋಗ್ಬೋದು, ಔಟಿಂಗಾದರೂ ನೀವು ಹೋಗ್ಬೋದು. ಈ ರೀತಿ ನೀವು ಹೋಗೋದು ಬದಲು ಅಂತ ಹೋಗಬೇಡಿ ಅಂತ ನಾನು ಹೇಳ್ತಾ ಇಲ್ಲ, ಆದಷ್ಟು ಹೋಗೋದನ್ನ ಕಡಿಮೆ ಮಾಡಿಕೊಂಡು ಆ ಅಮೌಂಟನ್ನು ನಾವು ವಾರದಲ್ಲಿ ಅಂದರೆ ಸೊ ಅಂದರೆ ವಾರದಲ್ಲಿ ಈಗ ಸಂಡೇನಾದರೂ ಸಂಡೇನಾದರೂ ಇಲ್ಲ ಮಂಡ್ ಮಂಡೇನಾದರೂ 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 ಈ ರೀತಿ ಈ ಮ ಸಂಡೇ ಇಲ್ಲ ಮಂಡೇ ಎರಡರಲ್ಲಿ ಎರಡರಲ್ಲಿ ಯಾವುದೇ ದಿನ ಆದರೂ ಪರವಾಗಿಲ್ಲ. ಅಂದರೆ ವಾರದಲ್ಲಿ ಯಾವ ದಿನ ಆದ್ರೂ ಪರವಾಗಿಲ್ಲ. ನೀವು ನೋಡಿ ಒಂದು ಈಗ ವಾರದಲ್ಲಿ ಒಂದು ಇನ್ನೂರು ಮುನ್ನೂರು ರೂಪಾಯಿ ಅಂತ ಎತ್ತಿಡಲ್ವಾ ಅಲ್ವಾ? ಈಗ ವಾರದಲ್ಲಿ ನೀವು ಒಂದು ಮುನ್ನೂರು ರೂಪಾಯಿ ಅಂತ ಹೇಳಿ ನೀವು ಅದೇ ವಾರದಲ್ಲಿ ನೀವು ಒಂದು ಮುನ್ನೂರು ರೂಪಾಯಿ ಅಂತ ಹೇಳಿ ನೀವು ಅಮೌಂಟನ್ನ ಸೇವ್ ಮಾಡ್ಕೊ ಬಂದ್ರೂ ನೋಡಿ, ಸೇವ್ ಮಾಡ್ಕೊಂಡು ಬಂದ್ರೂ ಈಗ ಸಂಡೇ ನೀವು ಒಂದು ಹುಂಡಿ ತೊಗೊಂಡಿರ್ತೀರ, ಒಂದು ಹುಂಡಿಗೆ ಹಾಕ್ಕೊಳ್ಳಿ. ಸಂಡೇ ಅಂದರೆ ಈಗ ಈ ಸಂಡೇ ನಾನು ಒಂದು ಹುಂಡಿಗೆ ಒಂದು ಮುನ್ನೂರು ರೂಪಾಯಿ ಅಮೌಂಟನ್ನ ಅಂದರೆ ವಾರದ ಪೂರ್ತಿ ಇರುವಂತಹ ಅಮೌಂಟ್ ಅಂದರೆ ಒಂದು ಮುನ್ನೂರು ರೂಪಾಯಿ ಅಂತ ಅಂದ್ಕೊಳ್ಳಿ. ಈ ಮುನ್ನೂರು ರೂಪಾಯಿನ ನೀವು ಹುಂಡಿಯಲ್ಲಿ ಎತ್ತಿಡ್ತೀರ. ಅದು ನೆಕ್ಸ್ಟು ಭಾನುವಾರ ಅಂದರೆ ನೆಕ್ಸ್ಟು ಸಂಡೇಗೆ ನೀವು ಮತ್ತೆ ಮುನ್ನೂರು ರೂಪಾಯಿನೇ ಎತ್ತಿಡಬೇಕಾಗುತ್ತೆ. ಅಂದರೆ ಇಲ್ಲಿ ಈಗ ಶಾಪಿಂಗು, ಡಿನ್ನರು ಮತ್ತು ಔಟ್ಸೈಡ್ಗೆಲ್ಲ ಹೋಗಿ ಉಳಿಸಿದಂತಹ ಮುನ್ನೂರು ರೂಪಾಯಿ ಅಮೌಂಟ್ ಇರುತ್ತೆ ನಿಮ್ಮ ಹತ್ರ. ಅದನ್ನು ನೀವು ಸಂಡೇ ಆದರೂ ಆಗಿರ್ಬೋದು, ಮಂಡೇ ಆಗಿರೋ ಆಗಿರ್ಬೋದು, ಇಲ್ಲ ವಾರದಲ್ಲಿ ನೀವು ಯಾವುದೇ ದಿನ ಆದರೂ ಆಗಿರ್ಬೋದು, ಒಂದು ದಿನ ಒಂದು ಮುನ್ನೂರು ರೂಪಾಯಿನ ನೀವು ಸೇವ್ ಮಾಡ್ಕೊಳ್ಳೋದ್ರಿಂದ, ಅಂದರೆ ಈ ಭಾನುವಾರ ಮುನ್ನೂರು ರೂಪಾಯಿ ಸೇವ್ ಮಾಡಿಕೊಂಡೆ, ನೆಕ್ಸ್ಟ್ ನೆಕ್ಸ್ಟ್ ಭಾನುವಾರ ಮುನ್ನೂರು ರೂಪಾಯಿ ಸೇವ್ ಮಾಡಿಕೊಂಡೆ ಅಂತ ಅಂದ್ರೂ ಸಹ ನೀವು ನೋಡಿ ಅಂತ ಅಂದ್ರೂ ನೀವು ನೋಡಿ ಐವತ್ತು ದಿನ ನೀವು ಸೇವ್ ಮಾಡಬೇಕಾಗುತ್ತೆ. ಅಂದರೆ ವಾರದಲ್ಲಿ ಮುನ್ನೂರು ಅಂತ ನೀವು ಐವತ್ತು ದಿನ ನೀವು ಸೇವ್ ಮಾಡಿಕೊಂಡ್ರೆ ಆ ಒಂದು ಅಮೌಂಟೇ ಒಂದು ವರ್ಷ, ಒಂದು ವರ್ಷಕ್ಕೆ ನೋಡಿ ಒಂದು ವರ್ಷಕ್ಕೇ ಒಂದು ವರ್ಷಕ್ಕೇ ನಿಮಗೆ ಈ ಅಮೌಂಟ್ ಎಷ್ಟಾಗುತ್ತೆ ಅಂದರೆ ನೋಡಿ ಮುನ್ನೂರು ಇಂಟು ಐವತ್ತು ನೋಡಿ ಮುನ್ನು ವಾರಕ್ಕೆ ಮುನ್ನೂರು ರೂಪಾಯಿ ಅಂದರೆ ಐವತ್ತು ದಿನಗಳು, ಅಂದರೆ ಐವತ್ತು ದಿನ ನೀವು ಈ ಮುನ್ನೂರು ರೂಪಾಯಿನ ನೀವು ವಾರದಲ್ಲಿ ಮುನ್ನೂರು ರೂಪಾಯಿ ಅಂತ ಐವತ್ತು ದಿನ ಈ ಅಮೌಂಟನ್ನ ಹುಂಡಿಗೆ ಹಾಕ್ಕೊಂಡು ಬರೋದ್ರಿಂದ ನೋಡಿ ಒಂದು ಹದಿನೈದು ಸಾವಿರ ಅಮೌಂಟು ನಿಮ್ಮ ಕೈಲಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇದಕ್ಕಿಂತ ಅಮೌಂಟ್ ಬೇಕಾ ಫ್ರೆಂಡ್ಸ್ ನಿಮಗೆ? ನೋಡಿ, ಹದಿನೈದು ಸಾವಿರ ಅಮೌಂಟ್ ಬರುತ್ತೆ. ಮತ್ತು ಅಕಸ್ಮಾತ್ ನಮಗೆ ಅಯ್ಯೋ ಎತ್ತಿಡೋಕ್ಕಾಗಲ್ಲ, ನಾವು ಅಲ್ಲಿ ಇಲ್ಲಿ ಖರ್ಚು ಮಾಡ್ಕೊಬಿಡ್ತೀವಿ ಹಾಗೆ ಹೀಗೆ ಅಂತ ನೀವೇನಾದ್ರು ಹೇಳೋದಾದರೆ ನೀವೇನು ಅಂದ್ಕೊಬಿಡಿ ಅಂತಂದರೆ ಈ ಮುನ್ನೂರು ರೂಪಾಯಿ ಅಮೌಂಟನ್ನ ನಾವು ಐವತ್ತು ದಿನ ಒಂದು ಸಂಘ ಸಂಸ್ಥೆಗಳಾಗಿರ್ಬೋದು, ಈಗೇನು ಫ್ರೆಂಡ್ಸ್ ಸಂಘ ಸಂಸ್ಥೆಗಳು ಅಂತ ಎಲ್ಲ ಇರ್ತಲ್ವ, ಅಂಥ ಸಂಘ ಸಂಸ್ಥೆಗಳಾಗಿರ್ಬೋದು, ಇಲ್ಲ ವೀಕ್ಲಿ ಅಂದರೆ ಫಂಡ್ ಫಂಡ್ ರೀತಿಯಲ್ಲಿ.
ಇದು ಫಂಡ್ ರೀತಿಯೆಲ್ಲ ಅಮೌಂಟನ್ನ ಅಂದರೆ ಬಿ ಫಂಡ್ ಬಿಸ್ನೆಸ್ ಅಂತ ಹೇಳ್ತಾರಲ್ವ, ಫಂಡ್ ಬಿಸ್ನೆಸ್ ಅಂತೆಲ್ಲ ಮಾಡ್ತಾರೆ ಮಾಡ್ತಾ ಇರ್ತಾರಲ್ವ, ಅನ್ನ ಅಂಥದ್ಕಾದರೂ ನಾನು ಕಟ್ಬಿಟ್ಟಿದ್ದೀನಿ, ಇಲ್ಲ ಸಂಘ ಕಟ್ಬಿಟ್ಟಿದ್ದೀನಿ ಅಂತ ನೀವು ಅಂದ್ಕೊಂಡು ನೀವು ಅಮೌಂಟನ್ನು ನೀವು ಈ ರೀತಿಯಲ್ಲಿ ನೀವು ಸೇವ್ ಮಾಡ್ಕೊಂಡು ಬರೋದ್ರಿಂದ ಖಂಡಿತವಾಗಿಯೂ ಫ್ರೆಂಡ್ಸ್ ನಾನು ಹೇಳ್ತೀನಿ, ಒಂದು ಹದಿನೈದು ಸಾವಿರ ಅಮೌಂಟನ್ನ ನೀವು ನೋಡ್ಬೋದು ಅಂತಲೇ ಹೇಳ್ಬೋದು. ಇಲ್ಲ ಅಮ್ಮ, ಇಲ್ಲಪ್ಪ ನೋಡ್ಬೋದು, ಇಲ್ಲಪ್ಪ ನನಗೆ ಮುನ್ನೂರು ರೂಪಾಯಿ ಎತ್ತಿಡೋಕ್ಕಾಗಲ್ಲ, ನನ್ನ ಹತ್ರ ಜಾಸ್ತಿ ಅಮೌಂಟೇ ಇದೆ, ಯಾಕೆ ಅಂತಂದರೆ ಇದು ವಾರದಲ್ಲಿ ಅಲ್ವಾ, ವಾರದಲ್ಲಿ ಮುನ್ನೂರಲ್ಲ, ಬೇಕಾದ್ರೆ ನಾನು ಒಂದು ಐನೂರು ಒಂದು ಐನೂರು ರೂಪಾಯಿ ಅಮೌಂಟೇ ನಾನು ಸೇವ್ ಮಾಡ್ಕೋತೀನಿ ಅಂತ ಅಂತ ಅಂದ್ಕೊಂಡು ನೀವು ಉಂಡಿಗೆ ಹಾಕ್ಕೊಂಡು ಬಂದ್ರೂ ಸಹ ಐನೂರು ಪ್ಲಸ್ ಐನೂರು ಸಾರಿ ಐನೂರು ನೆಕ್ಸ್ಟ್ ಇಂಟು ಐವತ್ತು ದಿನ ನೋಡಿ, ಐನೂರು ಇಂಟು ಐವತ್ತು ದಿನ, ಅಯ್ಯ ಅದೇ ಐನೂರು ರೂಪಾಯಿನ ನೀವು ಐವತ್ತು ದಿನ ನೀವು ಸೇವ್ ಮಾಡ್ಕೊಂಡು ಬರೋದ್ರಿಂದ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿನ ನೀವು ಅಮೌಂಟನ್ನ ನೋಡ್ಬೋದಲ್ವ. ನೋಡಿ, ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ಏನು ಕಡಿಮೆ ಅಮೌಂಟಾ ಫ್ರೆಂಡ್ಸ್? ನೋಡಿ, ಇಪ್ಪತ್ತೈದು ಸಾವಿರ ರೂಪಾಯಿ ಅಮೌಂಟಾದ್ರು ನೋಡ್ಬೋದು. ಇಲ್ಲ ನನಗೆ ಜಾಸ್ತಿ ಅಮೌಂಟೇ ಸಿಗುತ್ತೆ ಅಂದರೆ ಈಗ ಪ್ರತಿದಿನ ನಾವು ಅಮೌ ಪ್ರತಿದಿನ ನಾವು ಈಗ ಅಂದರೆ ಪ್ರತಿದಿನ ಬಿಸ್ನೆಸ್ ಮಾಡ್ತಾ ಇರ್ತಾರಲ್ಲ ಅವ್ರುಗಳು, ನಾವು ಡೈಲಿ ಇಡೋಕ್ಕಾಗಲ್ಲ, ವಾರಕ್ಕೆ ಬೇಕಾದ್ರೆ ನಾವು ಒಂದು ಐನೂರು ರೂಪಾಯಿ ಸಾವಿರನೇ ನಾವು ಸೇವ್ ಮಾಡ್ಕೊಬರ್ತೀವಿ ಅಂತ ಹೇಳ್ಕೊಂಡು ಐನೂರು ಐನೂರು ರೂಪಾಯಿಗಿಂತ ಇನ್ನೂ ನಾವು ಜಾಸ್ತಿನೇ ಸೇವ್ ಮಾಡ್ತೀವಿ ಅಂತ ಅಂದ್ಕೊಂಡು ನೀವು ಬಂದ್ರೂ ಸಹ ನೋಡಿ, ಅಂದರೆ ವಾರಕ್ಕೆ ಬೇಕಾದ್ರೆ ನೀವು ಒಂದು ಸಾವಿರ ರೂಪಾಯಿನೇ ಅಂತಲೇ ಅಂದ್ಕೊಳ್ಳಿ, ಒಂದು ಸಾವಿರ ರೂಪಾಯಿನೇ ನೀವು ಸೇವ್ ಮಾಡ್ಕೊಬರ್ತೀರ. ಒಂದು ಸಾವಿರ ರೂಪಾಯಿ ಇಂಟು ಐವತ್ತು ದಿನ, ಅದೇ ಒಂದು ಸಾವಿರ ರೂಪಾಯಿನ ನೀವು ಐವತ್ತು ದಿನ ನೀವು ಸೇವ್ ಮಾಡ್ಕೊಂಡು ಬರೋದ್ರಿಂದ ನೋಡಿ ಐವತ್ತು ಸಾವಿರ ರೂಪಾಯಿ, ಅಂದರೆ ಒಂದು ಸಾವಿರ ರೂಪಾಯಿನ ನೀವು ಐವತ್ತು ದಿನಗಳವರೆಗೆ ಒಂದು ಉಂಡಿಗೆ ಹಾಕ್ಕೊಂಡು ಸೇವ್ ಮಾಡ್ಕೊಂಡು ಬರೋದ್ರಿಂದ ನೀವು ಒಂದು ನೋಡಿ ಒಂದು ವರ್ಷಕ್ಕೆ ನೀವು ಐವತ್ತು ಸಾವಿರ ರೂಪಾಯಿನೇ ನೀವು ಸೇವ್ ಮಾಡ್ಕೊಬರ್ಬೋದಲ್ವ. ನೋಡಿ ಫ್ರೆಂಡ್ಸ್, ನಾನು ಡೈರೆಕ್ಟಾಗಿ ನಿಮಗೆಲ್ಲ ಮ್ಯಾಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಐವತ್ತು ಐವತ್ತು ಸಾವಿರ ಏನೋ ಒಂದು ಚಿಕ್ಕ ಅಮೌಂಟಾ ಫ್ರೆಂಡ್ಸ್? ಐವತ್ತು ಸಾವಿರ ಇದ್ದರೆ ಒಂದು ಅಮ್ಮ ಒಂದು ಅದೇ ಈಗಿನ ಗೋಲ್ಡ್ ರೇಟಲ್ಲಿ ನೀವು ಒಂದು ಒಂದು ಒಳ್ಳೆಯದಾದಂತಹ ಒಂದು ಏನಾದರೂ ಒಂದು ಒಡವೆನ ಪರ್ಚೇಸ್ ಮಾಡ್ಬೋದಲ್ವ. ಇಲ್ಲ ನಾವು ಸಾಲ ತೀರ್ಸ್ಕೊತೀವಿ ಅಂತಂದರೆ ಸಾಲ ತೀರ್ಸ್ಕೊ ತೀರ್ಸ್ಕೊಳ್ಳಾದ್ರೂ ಅಮೌಂಟ್ ಆಗುತ್ತಲ್ವ. ಇಲ್ಲ ನಮಗೆ ಯಾರಿಗಾದ್ರು ಯಾವುದಕ್ಕಾದ್ರೂ ನಾವು ಅಂದರೆ ಬಿಸ್ನೆಸ್ಗಾದರೂ ಹಾಕ್ತೀವಿ ಅಂತಂದರೆ ಈ ಐವತ್ತು ಸಾವಿರನ ಹಾಕೋಬೋದಲ್ವ. ಇಲ್ಲ ಮಕ್ಕಳ ಎಜುಕೇಷನ್ಗೋಸ್ಕರ ಹಾಕ್ತೀವಿ ಅಂತೇಳಿದ್ರೆ ಅದಕ್ಕಾದರೂ ಹಾಕ್ಬೋದಲ್ವ. ಒಟ್ಟಲ್ಲಿ ಏನಕ್ಕಾದ್ರೂ ಮಾಡ್ಬೋದಲ್ವ ಫ್ರೆಂಡ್ಸ್. ನೋಡಿ, ಸಣ್ಣ ಅಮೌಂಟಿಂದಲೇ ನಾವು ದೊಡ್ಡ ಮಟ್ಟಕ್ಕೆ ಬೆಳೆಯೋದು ಈ ರೀತಿಯೇ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಒಂದು ಸಾವಿರ ರೂಪಾಯಿನ ನಾವು ಐವತ್ತು ದಿನ ಅಂದರೆ ಐವತ್ತು ದಿನ ಅಂತಂದರೆ ನಾನು ನಿಮ್ಗೆ ಹೇಳಿದ್ದೀನಲ್ಲ, ಐವತ್ತು ದಿನ ಅಂತಂದರೆ ಒಂದು ವರ್ಷ, ಒಂದು ವರ್ಷ ನೀವು ಒಂದು ಸಾವಿರ ರೂಪಾಯಿನ ಸೇವ್ ಮಾಡ್ಕೊಬಂದುಬಿಟ್ರೆ ಅಲ್ಲೇ ನಿಮಗೆ ಐವತ್ತು ಸಾವಿರ ರೂಪಾಯಿ ಅಮೌಂಟ್ ಸಿಗುತ್ತಲ್ವ. ಈ ಅಮೌಂಟನ್ನ ನೀವು ಯಾವ ಯಾವುದೇ ಒಂದು ಒಳ್ಳೆಯ ರೀತಿಯಲ್ಲಿ ನೀವು ಯೂಸ್ ಮಾಡ್ಕೊಬರಬಹುದಲ್ವ ಫ್ರೆಂಡ್ಸ್. ನೋಡಿದ್ರಲ್ಲ. ಮತ್ತು ನೀವು ಮತ್ತು ಮೇನ್ ಇನ್ನೊಂದು ಏನು ಮಾಡಬೇಕು ಅಂತಂದರೆ ಫ್ರೆಂಡ್ಸ್, ನೀವು ಒಂದು ಉಂಡಿನ ಇಟ್ಕೊಬಿಡಿ. ಅಂದರೆ ನೀವು ಒಂದು ಉಂಡಿನ ಇಟ್ಕೊಬಿಡಿ. ಉಂಡಿನ ಇಟ್ಕೊಂಡ್ಮೇಲೆ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಈ ಉಂಡಿನ ನೀವು ನಾನು ದುಡ್ಡು ಸೇವ್ ಮಾಡಿದ್ದೀನಪ್ಪ, ನಾನು ಹೋಗಿ ನೋಡ್ತೀನಿ ಎಷ್ಟಾಗಿದೆ ಅಮೌಂಟು, ಎಷ್ಟಾಗಿಲ್ಲ ಅಮೌ ಎಷ್ಟಿದೆ ಅಮೌಂಟು, ಅಂದರೆ ನಾವು ಸೇವ್ ಮಾಡ್ಕೊಂಡಂತಹ ಅಮೌಂಟು ಎಷ್ಟಿದೆ, ಮತ್ತು ಅದನ್ನ ಎತ್ಕೊಬಿಡೋಣ ಅಂಥೇಳಿ ಉಂಡಿ ತುಂಬೋಕೆ ಮುಂಚೆಯೇ ನೀವು ಎತ್ಕೊಳ್ಳೋದ್ರಿಂದ ನಿಮಗೆ ತುಂಬ ನಷ್ಟನೇ ಆಗುತ್ತೆ ಹೊರತು ಒಂದು ಒಳ್ಳೆಯ ರೀತಿಯಲ್ಲಿ ನಿಮಗೆ ಅಮೌಂಟು ಕೈಗೆ ಸಿಗಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಆದಷ್ಟು ನೀವು ಉಂಡಿಗೆ ಅಂದರೆ ಮಾಡಿ ನೀವು ಮಾಡಿಕೊಂಡಂತಹ ಕಷ್ಟಪಟ್ಟು ಮಾಡ್ಕೊಂಡಿದ್ದಂತಹ ಅಮೌಂಟನ್ನ ನೀವು ಸೇವ್ ಮಾಡಿ ನೀವು ಉಂಡಿಗೆ ಹಾಕೊಳ್ಳೋದ್ರಿಂದ ಆದಷ್ಟು ನೀವು ಉಂಡಿಗೆ ಹಾಕ್ತಾ ಹಾಕ್ತಾ ನೀವು ಬರೋದ್ರಿಂದ ಬರೋದನ್ನ ನೀವು ಆದಷ್ಟು ಮರ್ತೇ ಬಿಡಿ. ಮರ್ತೇ ಬಿಟ್ಟು ನೀವು ಈ ಉಂಡಿಗೆ ನೀವು ನೋಡಿ, ಈ ಉಂಡಿಗೆ ನೀವು ಅಮೌಂಟನ್ನ ವಾರದಲ್ಲಿ ಮುನ್ನೂರು ರೂಪಾಯಿ ಅಂತ ನೀವು ಹಾಕ್ಕೊಂಡು ಬಂದ್ರೂ ಒಂದು ಒಳ್ಳೆಯ ಅಮೌಂಟೇ ನೋಡ್ಬೋದು. ಆಮೇಲೆ ಬೇಕಾದ್ರೆ ಇದು ತುಂಬಿದ ನಂತರ ನೀವು ಇದನ್ನ ಓಪನ್ ಮಾಡಿಕೊಂಡು ನೀವು ಓಪನ್ ಮಾಡಿ ನೀವು ನೋಡಿದಾಗ, ಅಪ್ಪ ನಾನು ಇಷ್ಟು ಚಿಕ್ಕ ಅಮೌಂಟಲ್ಲೇ ನಾನು ಇಷ್ಟು ದೊಡ್ಡದಾದಂತಹ ಅಮೌಂಟನ್ನು ನಾನು ಈ ದೊಡ್ಡದಾದಂತಹ ಅಮೌಂಟನ್ನ ನಾನು ಸೇವ್ ಮಾಡ್ಕೊಂಡು ಬಂದಿದ್ದೀನ ಅಂತ ನಿಮಗೆ ಎಷ್ಟು ಆಶ್ಚರ್ಯ ಆಗುತ್ತೆ, ಜೊತೆಗೆ ನಿಮಗೆ ಹ್ಯಾಪಿನೂ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನಾವು ಸಣ್ಣ ಸಣ್ಣ ಅಮೌಂಟ್ಗಳನ್ನ ನಾವು ಕಡೆಗಣಿಸ್ತೇನೆ. ಅಂದರೆ ಸಣ್ಣ ಸಣ್ಣ ಏ ಬಿಡು ನೂರು ರೂಪಾಯಿ, ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ ಎಲ್ಲ ಅದು ಯಾವ ಲೆಕ್ಕ, ಶಾಪಿಂಗ್ ಹೋಗಿ ಖರ್ಚು ಮಾಡ್ಕೊಬಂದರೆ ಆಯಿತು, ಇಲ್ಲ ಏನಾದ್ರು ಒಂದು ಆನ್ಲೈನಲ್ಲಿ ಏನಾದ್ರು ಒಂದು ಬುಕ್ಕಿಂಗ್ ಮಾಡಿ ಒಂದು ಡ್ರೆಸ್ ಆಗಿರ್ಬೋದು, ಇಲ್ಲ ಮನೆಗೆ ಬೇಕಾದಂತಹ ಯಾವ್ದಾದ್ರು ಸಣ್ಣ ಪುಟ್ಟ ಥಿಂಗ್ಸ್ಗಳಾಗಿರ್ಬೋದು ತಗೊಂಡ್ರೆ ಆಯಿತು, ಸುಮ್ಮನೆ ಯಾರು ಮುನ್ನೂರು ರೂಪಾಯಿನ ಸೇ ಐವತ್ತು ದಿನ ಗಂಟ ಸೇವ್ ಮಾಡಿಕೊಂಡು ಒಂದು ವರ್ಷದ ತನಕ ಯಾರು ಕಾಯ್ತಾರೆ. ಇದನ್ನೆಲ್ಲ ಆದಷ್ಟು ನಾವು ತಲೆಯಿಂದ ತೆಗೆದಾಕ್ಬಿಡ್ಬೇಕು ಫ್ರೆಂಡ್ಸ್. ಯಾಕೆ ಅಂದರೆ ನಮಗೆ ಇಲ್ಲಿ ಒಂದೊಂದು ರೂಪಾಯಿನೂ ಸಹ ಇಂಪಾರ್ಟೆಂಟ್ ಆಗಿರುತ್ತೆ. ಒಂದೊಂದು ರೂಪಾಯಿನೂ ಸಹ ಇವತ್ತಿನ ದಿನ ಕಷ್ಟಪಡಬೇಕು ಅಂತ ಅಂದರೆ ಎಷ್ಟು ಕಷ್ಟಪಡಬೇಕಲ್ವ. ಈಗ ಲೇಡೀಸ್ಗಳು ಊರಿಂದ ಊರಿಗೆಲ್ಲ ಹೋಗಿ ದುಡಿತೀವಲ್ವ. ಈಗ ಮನೇಲೇ ಇದ್ಕೊಂಡು ನಾವು ಒಂದೊಂದು ರೂಪಾಯಿನೂ ಸಹ ಆದಷ್ಟು ಸೇವ್ ಮಾಡ್ಕೊಂಡು ಬರೋದ್ರಿಂದ ನಾವು ಒಂದು ಒಳ್ಳೆಯ ಅಮೌಂಟನ್ನ ಗಳಿಸ್ಬೋದು ಅಂತ ಅಂದಮೇಲೆ ಯಾಕೆ ನಾವು ಇದು ಮಾಡೋಕ್ಕಾಗಲ್ಲ ಹೇಳಿ. ಫಸ್ಟು ಫ್ರೆಂಡ್ಸ್, ನಮಗೆ ಮೇಯ್ನಾಗಿ ಬೇಕಾಗಿರೋದು ಏನಂತ ಅಂದರೆ ನಮ್ಮ ಮೈಂಡಲ್ಲಿ ನಮಗೆ ಫಸ್ಟು ಬೇಕಾಗಿರುವುದು, ಈಗ ಗಂಡಸರು ದರ್ಬಾರ ಕಟ್ ಖರ್ಚು ಮಾಡೇ ಮಾಡ್ತಾರೆ, ಹಾಗಂತ ಹೇಳಿ ನಾವು ಲೇಡೀಸಾಗಿ ಇದ್ಕೊಂಡು ನಾವು ಹಾಗೆ ಮಾಡ್ಕೊಂಡು ಹೋದರೆ ನಮ್ಮ ಫ್ಯಾಮಿಲಿ ಅಂದರೆ ನಮ್ಮ ಮನೆ ಮುಂದೆ ಬರುತ್ತಾ? ಇಲ್ಲ ಅಲ್ವಾ. ಆದಷ್ಟು ನಾವು ಖರ್ಚನ್ನ ಕಡಿಮೆ ಮಾಡಿಕೊಂಡು ಅವ್ರು ಮಾಡೋದು ಮಾಡಲಿ ಅಂದರೆ ನೀವು ಆದಷ್ಟು ಅವರಿಗೆ ತಿದ್ದಿ ಹೇಳಿ. ಕೇಳೋರು ಕೇಳ್ತಾರೆ ಫ್ರೆಂಡ್ಸ್, ಕೇಳದೆ ಇದ್ದವ್ರಿಗೆ ಏನು ಹೇಳೋಕ್ಕಾಗಲ್ಲ ಅಲ್ವಾ. ಕೇಳದೆ ಹೋದರೆ ಬಿಟ್ಬಿಟ್ಟು ನೀವು ನಿಮ್ಮ ಮೈಂಡಲ್ಲಿ ಇರುತ್ತಲ್ವ, ನಾವು ಹಣ ಸೇವ್ ಮಾಡಬೇಕು, ನಾವು ಲೈಫ್ ಚೆನ್ನಾಗಿರಬೇಕು, ಆ ಒಂದು ಸೇವ್ ಮಾಡಿದಂಥ ಹಣನೇ ನಮ್ಮ ಕಷ್ಟ ಕಾಲಕ್ಕೆ ಆಗುತ್ತೆ, ಇಲ್ಲ ಒಂದು ಒಳ್ಳೆಯ ರೀತಿಯಲ್ಲೇ ನಾವು ಅದನ್ನ ಯೂಸ್ ಮಾಡ್ಕೋಬೋದು ಅಂತ ನಿಮಗೆ ಲೇಡೀಸ್ ಆದವ್ರಿಗೆ ಗೊತ್ತಿರುತ್ತಲ್ವ.
ಅದೇ ರೀತಿ ಫ್ರೆಂಡ್ಸ್, ನಾವು ಆದಷ್ಟು ಒಂದೊಂದು ರೂಪಾಯಿನೂ ನಾವು ಇಟ್ಕೊಂಡು ಈ ರೀತಿ ನಾವು ಅಮೌಂಟನ್ನ ಸೇವ್ ಮಾಡಿಕೊಂಡು, ಅಂದರೆ ವಾರದಲ್ಲಿ ಸೇವ್ ಮಾಡಿಕೊಂಡು ಬರೋದ್ರಿಂದ ನಾವು ಒಂದು ಒಳ್ಳೆಯ ನೋಡಿ ಒಂದು ಒಳ್ಳೆಯ ಅಮೌಂಟನ್ನೇ ನಾವು ಗಳಿಸ್ಕೋಬೋದಲ್ವ. ಗಳಿಸ್ಕೊಂಡು ನೆಕ್ಸ್ಟ್ ನಾವು ಏನು ಮಾಡಬೇಕು ಅಂತ ಅಂದರೆ, ನಿಮ್ಗೆ ಇಷ್ಟ ಏನು ಬರುತ್ತೋ ಹಾಗೆ ಮಾಡಿ ಒಡವೆನಾದ್ರು ತೊಗೊಳ್ಳಿ, ಇಲ್ಲ ನಿಮ್ಮ ಮಕ್ಕಳ ಎಜುಕೇಷನ್ಗಾದರೂ ಹಾಕಿ, ಇಲ್ಲ ಒಂದು ಯಾವ್ದಾದ್ರು ಒಂದು ಬಿಸ್ನೆಸ್ಗೆ ಹಾಕ್ತೀನಿ ಅಂತಂದರೆ ಅದಕ್ಕಾದರೂ ಹಾಕಿ, ಯಾವುದಕ್ಕೆ ಬೇಕಾದ್ರೂ ಹಾಕೋಬೋದಲ್ವ. ಆದರೆ ಮೇನ್ ಪಾಯಿಂಟ್ ಏನಂತ ಹೇಳಿದ್ರೆ ಫ್ರೆಂಡ್ಸ್, ಈ ಒಂದು ಮನಿ ಸೇವಿಂಗ್ ಮಾಡಬೇಕು ಅನ್ನೋದು ನಮ್ಮ ಲೇಡೀಸ್ಗಳಿಗೆ ನಮಗೆ ನಮಗೆ ಮೇನಾಗಿ ನಮಗೆ ನಮ್ಮ ಮೈಂಡಿಗೆ ಬರಬೇಕು. ಅದು ಮೇನ್ ಪಾಯಿಂಟ್ ಅಲ್ವಾ ಫ್ರೆಂಡ್ಸ್. ಈ ಒಂದು ಮನಿ ಸೇವಿಂಗ್ ಅನ್ನೋದು ನಮ್ಮ ಲೇಡೀಸ್ಗಳಿಗೆ ಮೈಂಡ್ ಮೈಂಡ್ಗೆ ಬರೋದ್ರಿಂದ ನಾವು ಆದಷ್ಟು ಸಹ ನಾವು ಉಳಿಸಿ ಉಳಿಸಿ ಅಮೌಂಟನ್ನ ಸೇವ್ ಮಾಡ್ಕೊಂಡು ಬರೋದ್ರಿಂದ ಒಂದು ಒಳ್ಳೆಯ ರೀತಿಯಾದಂಥ ಅಮೌಂಟನ್ನ ನಾವು ಪಡ್ಕೋಬೋದು ಅಂದಾಗ ಯಾಕೆ ಮಾಡಬಾರ್ದು ಹೇಳಿ? ನಾವೇನು ಬೇರೆಯವರು ಕೊಡಲ್ಲ ಅಲ್ವಾ, ಇಲ್ಲ ವೇಸ್ಟ್ ಏನು ಮಾಡ್ತಾಯಿಲ್ಲ ಅಲ್ವಾ? ನೀವು ಎಷ್ಟೇ ಸೇವ್ ಮಾಡ್ಕೊಬಂದ್ರೂ ಕೊನೆಗೆ ನಿಮಗೆ ಸಿಗೋದು ಒಂದು ದೊಡ್ಡ ಅಮೌಂಟು ನಿಮ್ಮದೇ ಅಲ್ವಾ ಅದು. ಹಾಗಾಗಿ ನೋಡಿ ಫ್ರೆಂಡ್ಸ್, ಈ ರೀತಿ ವಾರದಲ್ಲಿ ನಾವು ಒಂದು ವಾರದಲ್ಲಿ ನಾವು ಈ ರೀತಿ ಒಂದು ಮುನ್ನೂರು ರೂಪಾಯಿ ಅಂತ ಆದಷ್ಟು ಹೊರಗಡೆ ಎಲ್ಲ ಖರ್ಚು ಮಾಡಿ ದುಡ್ಡನ್ನ ಹಾಳು ಮಾಡಿ ವೇಸ್ಟ್ ಮಾಡೋದ್ರ ಬದಲು ವಾರದಲ್ಲಿ ಒಂದು ಮುನ್ನೂರು ರೂಪಾಯಿ ಅಂತ ನಾವು ಎತ್ತಿಟ್ಕೊಂಡು ಬಂದರೂ ಒಂದು ಐವತ್ತು ದಿನಕ್ಕೆ ಐವತ್ತು ದಿನ ನಾವು ಅಂದರೆ ಸೇವ್ ಮಾಡಿದ್ರೂ ಒಂದು ವರ್ಷಕ್ಕೆ ನಮಗೆ ಒಂದು ಒಳ್ಳೆ ಅಮೌಂಟ್ಗಳನ್ನ ನಾವು ಪಡ್ಕೋಬೋದಲ್ವ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನಾವು ಮಾಡೋದ್ರಿಂದ ನಮ್ಮ ಲೈಫಲ್ಲಿ ನಾವು ಆದಷ್ಟು ದುಡ್ಡಿನ ಸಮಸ್ಯೆ ಕಡಿಮೆ ಆಗುತ್ತೆ, ಆದಷ್ಟು ನಮಗೆ ಒಂದು ಒಳ್ಳೆಯ ಅಮೌಂಟೇ ನಮ್ಮ ಕೈಗೆ ಸಿಗುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ದಯವಿಟ್ಟು ಫ್ರೆಂಡ್ಸ್, ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದೊಂದೇ, ನನ್ನ ಎಲ್ಲ ಸಬ್ಸ್ಕ್ರೈಬರು ನನ್ನ ಎಲ್ಲ ವ್ಯೂವರ್ಸ್ಗಳಿಗೂ ನಾನು ಕೇಳ್ಕೊಳ್ಳೋದು ಒಂದೇ ಫ್ರೆಂಡ್, ಅದೇನೆಂದರೆ ಫ್ರೆಂಡ್ಸ್, ಯಾರಿಗೆ ಪ್ರಾಬ್ಲಮ್ ಬರಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಪ್ರಾಬ್ಲಮ್ ಬಂದೇ ಬರುತ್ತೆ. ಹಾಗಂತ ಹೇಳಿ ನಾವು ಸುಮ್ಮನೆ ಇದ್ದರೆ ಆಗುತ್ತಾ? ಇಲ್ಲ ಅಲ್ವಾ. ನಾವು ಆದಷ್ಟು ಮನಿ ಸೇವಿಂಗ್ ಮಾಡಿಕೊಂಡು ನಾವು ಒಂದು ಒಳ್ಳೆ ಅಮೌಂಟ್ನ ನಮ್ಮ ಕೈಲಿ ಇಟ್ಕೊಳ್ಳೋದ್ರಿಂದ ನಮ್ಮ ಸಮಸ್ಯೆಗಳು ಎಷ್ಟೋ ಬಗೆಹರಿದೋಗುತ್ತಲ್ವ. ಆದಷ್ಟು ನಮ್ಮ ಪ್ರಪಂಚದಲ್ಲಿ ಬರೀ ದುಡ್ಡೊಂದೇ ಸಮಸ್ಯೆ ಅಲ್ವಾ ಫ್ರೆಂಡ್ಸ್, ಇನ್ನೇನರಲ್ಲಾದ್ರೂ ಸಮಸ್ಯೆ ಇದೆಯಾ? ಇಲ್ಲ. ನಾವು ಎಷ್ಟು ದುಡಿದ್ರೂ ಸಾಕಾಗಲ್ಲ. ನಮಗೆ ಮೇನಾಗಿ ಬೇಕಾಗಿರೋದೇನೇ ಅಮೌಂಟು, ದುಡ್ಡು ಬೇಕು ನಮಗೆ. ನಮಗೆ ದುಡ್ಡು ಬೇಕು ಅಂತ ಅಂದಾಗ ನಾವು ಎಷ್ಟು ಖರ್ಚು ಮಾಡಬೇಕೋ ಅಷ್ಟು ಮಾಡಿಕೊಂಡು ಉಳಿದಿದ್ದೆಲ್ಲ ಅಮೌಂಟನ್ನ ನಾವು ಸೇವಿಂಗ್ ಮಾಡ್ಕೊಂಡು ಬರೋದ್ರಿಂದ ಒಂದು ಒಳ್ಳೆಯ ಅಮೌಂಟೇ ನಮಗೆ ಸಿಗುತ್ತೆ. ನಾವೇನು ಅದನ್ನ ಸೇವ್ ಮಾಡಿದಂಥ ಅಮೌಂಟನ್ನ ನಾವೇನು ಬೇರೆಯವ್ರಿಗೆ ಕೊಟ್ಬಿಡ್ತೀವಾ? ಇಲ್ಲ ಅಲ್ವಾ ಫ್ರೆಂಡ್ಸ್. ಅದು ಎಷ್ಟೇ ಸೇವ್ ಮಾಡ್ಕೊಬಂದರೂ ಆ ಅಮೌಂಟು ನಮಗೇನೆ ಅಲ್ವಾ ಫ್ರೆಂಡ್ಸ್. ಇದೆಲ್ಲರಿಗೂ ನಿಮಗೆ ಅರ್ಥ ಆಗಿದೆ ಅನ್ಕೋತೀನಿ. ಮತ್ತು ಈ ನಾನು ಹೇಳಿದಂತಹ ಈ ಒಂದು ರೀತಿಯಲ್ಲಿ ನೀವು ವಾರದಲ್ಲಿ ಒಂದು ಮುನ್ನೂರು ರೂಪಾಯಿ ಅಂತ ನೀವು ಸೇವ್ ಮಾಡ್ಕೊಬಂದರೂ ಸಹ ನೀವು ಒಂದು ಒಳ್ಳೆಯ ಅಮೌಂಟೇ ನೀವು ಗಳಿಸ್ಕೋಬೋದು ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ. ಮತ್ತು ಫ್ರೆಂಡ್ಸ್, ನಮ್ಮ ನನ್ನೆಲ್ಲ ಸಬ್ಸ್ಕ್ರೈಬು ಮತ್ತು ನನ್ನೆಲ್ಲ ವ್ಯೂವರ್ಸ್ಗಳಿಗೂ ನಾನು ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ, ನನ್ನ ವೀಡಿಯೋನ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ನಮ್ಮ ಈ ಒಂದು ಚಾನಲ್ಗೆ ಎಂಕರೇಜ್ ಕೊಡಿ. ನೀವಿದ್ರೇ ನಾವು ಫ್ರೆಂಡ್ಸ್, ನೀವು ಬೆಳೆಸ್ರೇ ನಾವು ಬೆಳೆಯೋಕ್ಕಾಗೋದು. ಹಾಗಾಗಿ ನಂದೇನಾದ್ರು ಒಂದು ರಾಂಗ್ ಅಂದರೆ ತಪ್ಪೇನಾದ್ರು ಇದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನಾನೇನೂ ಬೇಜಾರು ಮಾಡ್ಕೊಳ್ಳಲ್ಲ ಫ್ರೆಂಡ್ಸ್, ಆದಷ್ಟು ನಾನು ನಿಮಗೆ ಉತ್ತರ ಕೊಡೋಕ್ಕೇ ಟ್ರೈ ಮಾಡ್ತೀನಿ. ನಾನು ತಪ್ಪಾಗಿದ್ದರೆ ನಾನು ದಯವಿಟ್ಟು ನಾನು ಹೇಳ್ತೀನಿ ಫ್ರೆಂಡ್ಸ್, ತಪ್ಪಾಗಿದ್ದರೆ ನಾನು ಖಂಡಿತ ತಿದ್ಕೋತೀನಿ. ನಮ್ಮ ವೀಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಇದನ್ನ ಶೇರ್ ಮಾಡಿಕೊಂಡು ನಿಮಗೂ ಒಳ್ಳೆಯದಾಗಲಿ ನಮಗೂ ಒಳ್ಳೆಯದಾಗಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಶೇರ್ ಮಾಡಿ, ಮತ್ತು ಆದಷ್ಟು ಹಣನ ಸೇವ್ ಮಾಡಿಕೊಂಡು ಒಂದು ಒಳ್ಳೆಯ ರೀತಿಯಲ್ಲಿ ಹಣನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ಒಂದು ಟಾಪಿಕ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಅಲ್ಲಿ ಇನ್ನೂ ಹೊಸ ಹೊಸದಾದಂತಹ ಒಂದು ಒಂದು ಸೂಪರ್ ಆದಂತಹ ಒಂದು ನಿಮಗೆ ಇಷ್ಟ ಆಗಿರುವಂತಹ ವೀಡಿಯೋಸ್ಗಳನ್ನೇ ನಾನು ತರೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಫ್ರೆಂಡ್ಸ್, ಬಾಯ್, ಟೇಕ್ ಕೇರ್.